ಛಲವಾದಿ ಮಹಾಸಭಾ ತಾಲೂಕು ಸಮಿತಿ ಸಿರಿಗುಪ್ಪ ಈಗ ನಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಕಂಪ್ಲಿ ತಾಲೂಕು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸಾಮಾನ್ಯವಾಗಿ ಹೆರಿಗೆಗೆ ಬಂದ ರಾಮಸಾಗರ ಗ್ರಾಮದ ಚಂದ್ರಮ್ಮ, ಗಂಡ ಸಣ್ಣ ವೀರೇಶ, ವಯಸ್ಸು ಇಪ್ಪತ್ತೆಂಟು, ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಮೂವತ್ತರ ಸಮಯಕ್ಕೆ ಹೆರಿಗೆ ನೋವು ಕಾಣಿಸಿಕೊಂಡಿದ್ದರಿಂದ ತವರು ಮನೆಯಾದ ಬೆಳಗುಡ ಗ್ರಾಮದಿಂದ ಸರ್ಕಾರಿ ಆರೋಗ್ಯ ಕೇಂದ್ರದ ಕಂಪ್ಲಿಗೆ ಹೋದಾಗ ಗರ್ಭಿಣಿನ ದಾಖಲಿಸಿಕೊಂಡು ಆರೋಗ್ಯ ಪರೀಕ್ಷೆ ನಡೆಸಿದ್ದಾರೆ. ನಂತರ ಖಾಸಗಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ರಿಪೋರ್ಟ್ ತಂದು ತೋರಿಸಿದ ಮೇಲೆ ವೈದ್ಯರು ಇದರಲ್ಲಿ ಮಗು ಚೆನ್ನಾಗಿದೆ ಹಾಗೂ ಸಾಮಾನ್ಯ ಹೆರಿಗೆ ಆಗಲಿದೆ ಎಂದು ಹೇಳಿ ಸಂಜೆಯವರೆಗೂ ಕಾಯಿಸಿ ಗರ್ಭಿಣಿ ಕಡೆಗೆ ಗಮನ ಹರಿಸದೆ ನಂತರ ಹೆರಿಗೆಗೆ ಕರೆದುಕೊಂಡು ಹೋಗಿ ಸಂಜೆ ಐದು ನಲವತ್ತರ ಸುಮಾರಿಗೆ ಬೇಜವಾಬ್ದಾರಿ ವೈದ್ಯರ ಸಲಹೆ ಪಡೆದು ಸ್ಟಾಫ್ ನರ್ಸ್ಗಳಿಂದ ಹೆರಿಗೆಯನ್ನ ಎರ್ರಾ ಬಿರ್ರಿಯಾಗಿ ಎಳೆದಾಡಿ ಬಲವಂತದಿಂದ ಮಗುವನ್ನ ತೆಗೆದಿರುವುದರಿಂದ ಹೆಣ್ಣು ಮಗು ಹೊಟ್ಟೆಯಲ್ಲೇ ಸತ್ತಿದೆ. ಮಗುವಿನ ಸಾವು ಗೊತ್ತಿದ್ರೂ ಸಹ ಕುಟುಂಬದವರಿಗೆ ಆ ಕೂಡಲೇ ಹೇಳಿದ್ರೆ ನಮ್ಮ ಮನೆಯಲ್ಲಿ ಅನುಮಾನ ಬರುತ್ತದೆ ಎಂದು ಇದರಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ ವ್ಯವಸ್ಥಿತವಾಗಿ ಮಗುವನ್ನ ಐಸಿಯುನಲ್ಲಿ ಕೆಲವು ದಿನಗಳವರೆಗೆ ಇರಿಸಿ ನಂತರ ಮಗುವಿನ ಉಸಿರಾಟ ಇಲ್ಲ ಎಂದು ಕುಟುಂಬಸ್ಥರನ್ನ ಕರೆಸಿ ತಿಳಿಸಿದ್ದಾರೆ.
ತಾಲೂಕು ಕಂಪ್ಲಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ತಾಯಿ ಮತ್ತು ಮಗುವಿಗೆ ಕಾರಣರಂತ ವೈದ್ಯ ಮತ್ತು ನರ್ಸ್ ವಿರುದ್ಧ ಕಾರಣಕ್ಕೆ ಕಂಪ್ಲಿ ವೈದ್ಯಾಧಿಕಾರಿಗಳಿಗೆ, ಕಂಪ್ಲಿ ನರ್ಸ್ಗೆ, ಹೆರಿಗೆ ಮಹಿಳೆಯನ್ನು ಸಾವಿಗೆ ಈಡಾದಂತ ವೈದ್ಯಾಧಿಕಾರಿಗಳಿಗೆ, ಎರಡು ಜೀವಗಳನ್ನು ಬಲಿ ಪಡೆದಂತ ವೈದ್ಯ ಮತ್ತು ನರ್ಸ್ಗಳಿಗೆ.
ಇದು ಒಂದು ರೀತಿಯಾದ್ರೆ ವೈದ್ಯರು ಮತ್ತು ನರ್ಸ್ಗಳು ಬಾಣಂತಿಯ ಕಡೆಗೆ ಗಮನ ಹರಿಸದೆ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿಯು ನಿರಂತರವಾಗಿ ರಕ್ತಸ್ರಾವದ ನೋವಿನಿಂದ ನರಳಾಡುತ್ತಿದ್ದರೂ ಸಹ ಇನ್ನೇನು ಬಾಣಂತಿ ಬದುಕೋದಿಲ್ಲ ಎಂಬುದನ್ನು ಅರಿತ ವೈದ್ಯರು ಹಾಗೂ ಸ್ಟಾಫ್ ನರ್ಸ್ ಸಿಬ್ಬಂದಿಗಳು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ಸೂಚಿಸಿದ್ದಾರೆ. ಕಂಪ್ಲಿಯಿಂದ ಬಳ್ಳಾರಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ದಾಖಲಿಸಿದ ನಂತರ ಬಳ್ಳಾರಿಯ ಆಸ್ಪತ್ರೆಯ ವೈದ್ಯರು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಬರಬೇಕಿತ್ತು, ಇಷ್ಟು ತಡ ಯಾಕೆ, ಎಲ್ಲಿಂದ ಬಂದಿದ್ದು, ತುಂಬಾ ರಕ್ತಸ್ರಾವವಾಗಿದೆ ಎಂದು ನಮ್ಮನ್ನು ಬೈದು ಮಹಿಳೆ ಬದುಕುವುದು ತುಂಬಾ ಕಷ್ಟ, ಗ್ಯಾರಂಟಿ ಇಲ್ಲ ಎಂದು ತುರ್ತು ಚಿಕಿತ್ಸೆ ನೀಡುತ್ತಾರೆ. ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಹದಿನೈದರ ಬೆಳಗಿನ ಜಾವ ಬಾಣಂತಿ ಮಹಿಳೆ ಸಾವಿಗೀಡಾಗುತ್ತಾರೆ. ಇಲ್ಲಿನ ವೈದ್ಯಾಧಿಕಾರಿಗಳು ಈ ಹಿಂದೆ ಇಂತಹ ಬಡಪಾಯಿ, ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದವರು ಈ ಆಸ್ಪತ್ರೆಯನ್ನ ನಂಬಿಕೊಂಡು ಬಂದವರೆಲ್ಲ ಸುಮಾರು ಬಾಣಂತಿಯರು ಹೆರಿಗೆಯಾದ ಮಕ್ಕಳು ಸಾಯುವುದು ಸರ್ವೇ ಸಾಮಾನ್ಯವಾಗಿದೆ. ಸತ್ತ ಮಕ್ಕಳು, ಬಾಣಂತಿಯರು, ಸಂಬಂಧಿಕರು ಈ ವೈದ್ಯಾಧಿಕಾರಿಗಳ ಮೇಲೆ ಹಿಡಿ ಶಾಪ ಹಾಕಿ ನೊಂದು ಬೆಂದು ಹೋಗಿದ್ದಾರೆ. ಇವರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇದರಿಂದ ಜನಪ್ರತಿನಿಧಿಗಳು ಇದ್ದೂ ಇಲ್ಲದಂತಾಗಿ ಬಿಟ್ಟಿದೆ. ಕಂಪ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮೂಲಕ ವೈದ್ಯಾಧಿಕಾರಿಗಳು ಸ್ಟಾಫ್ ನರ್ಸ್ ಮತ್ತು ಸಿಬ್ಬಂದಿಗಳು ಬಾಣಂತಿ ಹಾಗೂ ಮಗುವಿನ ಸಾವಿಗೆ ನೇರ ಹೊಣೆಗಾರರಾಗಿದ್ದು, ಇವರನ್ನ ಅಮಾನತಿನಲ್ಲಿಟ್ಟು ಇವರ ಮೇಲೆ ಕೂಡಲೇ ಪ್ರಕರಣ ದಾಖಲಿಸಿಕೊಂಡು ಉನ್ನತ ತನಿಖೆಗೆ ಒಳಪಡಿಸಬೇಕು ಹಾಗೂ ದಲಿತ ಬಾಣಂತಿ ಮಹಿಳೆಯ ಕುಟುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಒದಗಿಸಿ, ಒಂದು ವೇಳೆ ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಿದಲ್ಲಿ ಮುಂದೆ ಉಗ್ರವಾದಂತಹ ಹೋರಾಟವನ್ನ ಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತದೆ. ತಾವುಗಳು ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರದೆಂದು ಛಲವಾದಿ ಮಹಾಸಭಾ ತಾಲೂಕು ಸಮಿತಿ ಸಿರುಗುಪ್ಪ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ತದನಂತರ ಮರಣ ಹೊಂದಿದಂಥ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕಂತೇಳಿ ನಮ್ಮ ಮನವಿ ನಿಮ್ಮ ಮುಖಾಂತರ ಕೊಡ್ತಿದ್ವಿ. ನೀವು ಇದ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ವೈದ್ಯಾಧಿಕಾರಿಗಳಿಗೆಲ್ಲ ರವಾನೆ ಮಾಡಬೇಕೆಂದು ತಮ್ಮಲ್ಲಿ ಮನವಿ.
ಅದೇ ರೀತಿಯಾಗಿ ಅಲ್ಲಿ ಸೇವೆ ಮಾಡ್ತಕ್ಕಂಥ ನರ್ಸನ್ನ ಮತ್ತೆ ಸಿರುಗುಪ್ಪದಾಗ ವರ್ಗಾವಣೆ ಮಾಡಿದ್ದಾರೆ. ಅವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಸಾರ್ ಸಿರುಗುಪ್ಪ ತಾಲೂಕು ಜನರಿಗೆ ಮತ್ತೆ ಈ ರಿಪೀಟ್ ಆಗಬಾರ್ದು, ಅದಕ್ಕೆ ಅವ್ರನ್ನ ಇಲ್ಲಿಗೆ ಬರಮಾಡ್ಕೋಬಾರ್ದು ಅಂತೇಳಿ ನಮ್ಮ ಈ ಸಮಾಜ ಕಡೆಯಿಂದ, ನಮ್ಮ ಜಿಲ್ಲಾ ಸಮಿತಿಯಿಂದ, ತಾಲೂಕು ಸಮಿತಿಯಿಂದ, ಸಾರ್ವಜನಿಕರ ಹಿತಾಸಕ್ತಿಯಿಂದ ಅವ್ರನ್ನ ಇಲ್ಲಿಗೆ ಬರಕ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ನಿಮಗೆ ಮನವಿ ಮಾಡ್ತೀವಿ ಮೇಡಮ್, ಒತ್ತಾಯ ಮಾಡ್ತಿದ್ದೀವಿ. ಅಂತ ವೈದ್ಯರು ಮತ್ತು ನರ್ಸ್ ನಮಗೆ ಬೇಕಿಲ್ಲ. ಆ ನಿಟ್ಟಿನಲ್ಲಿ.
ಛಲವಾದಿ ಮಹಾಸಭೆ ತಾಲೂಕು ಸಮಿತಿ ಸಿರುಗುಪ್ಪ, ಬಳ್ಳಾರಿ ಜಿಲ್ಲೆ. ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ನಾನು ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ವೈದ್ಯಾಧಿಕಾರಿಗಳು ಆ, ಬಳ್ಳಾರಿ ಜಿಲ್ಲೆ ಇವರಿಗೆ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡುತ್ತೇನೆಂದು ತಾವು ದಯವಿಟ್ಟು ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಕೋರುತ್ತೇನೆ.
ಇವ್ರದೇ ಆದ ನರ್ಸಿಂಗ್ ಹೋಮ್ಗಳು ಕಟ್ಕೊಂಡು ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಇಲ್ಲಿ ಬರೇ ನರ್ಸ್ಗಳಿಗೆ ಗೈಡ್ ಮಾಡಿ ಆ ಹೆಣ್ಮಗಳ ಡೆಲಿವರಿಯನ್ನು ನರ್ಸ್ಗಳ ಕೈಲಿಂದ ಮಾಡಿಸ್ತಾರ. ಆ ಡೆಲಿವರಿ ಆದ ಟೈಮ್ನಲ್ಲಿ ರಕ್ತಸ್ರಾವ ಹೆಚ್ಚಾಗಿ ಆ ಮಗುನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಂತ ನರ್ಸ್ಗಳಿಗೆ ಹೆಂಗ್ ಗೊತ್ತಾಗುತ್ತೆ? ಬರೇ ಡಾಕ್ ಡಾಕ್ಟರ್ಗಳ ಲೈನ್ ಇದ್ರ ಮೇಲೆ ಡೆಲಿವರಿ ಮಾಡ್ತಾರ. ಆ ಡೆಲಿವರಿ ಆದ ಸಮಯದಲ್ಲಿ ಆ ಮಗು ಉಸಿರು ನಿಲ್ಗಟ್ ನಿಲ್ಲುತ್ತೆ. ಆ ಅದನ್ನು ಕೂಡ ಪೇರೆಂಟ್ಸ್ ಯಾರಿಗೂ ತಿಳಿಸಲ್ಲ, ತಂದೆ ತಾಯಿಗೆ ಏನು ತಿಳಿಸಲ್ಲ. ಆ ಮಗು ತೀರ್ಕೊಂಡು ಹೋಗಿದ್ದನ್ನ ಸುಮ್ಮನೆ I C ನಲ್ಲಿ ಇಟ್ಟು ನಾಟಕ ಮಾಡ್ತಾರೆ ಇವರೆಲ್ಲ, ಮಗುನ ಉಳಿಸ್ತೀವಿ ಅಂತಂದು. ಅದ್ರ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಇಲ್ಲಿ ತಾಯಿಗೆ ರಕ್ತಸ್ರಾವ ಹೆಚ್ಚಾಗಿ ಅಲ್ಲಿ ಮಗುನೂ ಸತ್ತೋಗುತ್ತೆ, ಇಲ್ಲಿ ತಾಯಿನೂ ಸಾಯ್ತಾಳ. ಇದು ತುಂಬಲಾರದ ನಷ್ಟ ಆಗುತ್ತೆ ಆ ಮನುಷ್ಯರ, ಯಾರು ಚಂದ್ರಮ್ಮ ಮತ್ತು ಆ ಗಂಡ ವೀರೇಶ್ಗೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ಕುಟುಂಬದಾಗ ಹುಟ್ಕೊಂಡು ಹುಟ್ಟಿದ ಈಗ ಮದುವೆ ಮಾಡ್ಕೋಬೇಕಂದ್ರೂ ಕೂಡ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಖರ್ಚಾಗಿರುತ್ತೆ. ಅವನೇನು ನಾನು ಕುಟುಂಬ ಕಟ್ಕೋಬೇಕು, ನಾನೆಲ್ಲ ಚೆನ್ನಾಗಿರ್ಬೇಕು, ನನಗೆ ಮಗು ಆದ್ಮೇಲೆ ನಾನು ಚೆನ್ನಾಗಿರ್ ಸೆಟ್ಲ್ ಆಗ್ಬೇಕು ಅನ್ನೋ ಒಂದು ಆಲೋಚನೆ ಇರುವಾಗ ಈ ರೀತಿ ವೈದ್ಯರ ನಿರ್ಲಕ್ಷ್ಯ ಮತ್ತು ಆ ಸಿಬ್ಬಂದಿಯ ನಿರ್ಲಕ್ಷ್ಯತನದಿಂದ ಅವನ ಕುಟುಂಬ ಸಂಪೂರ್ಣವಾಗಿ ನಾಶ ಆಗಿರುತ್ತೆ.
ಮೊನ್ನೆ ನಡೆದಂಥ ಕಂಪ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾಮಸಾಗರದ ಒಬ್ಬ ನಮ್ಮ ಜನಾಂಗದ ಮಹಿಳೆ ಹೆರಿಗೆ ಹೆರಿಗೆ ಅಂತ ಹೋದ ಸಮಯದಲ್ಲಿ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಹೆರಿಗೆ ಹೋಗಿದ್ರು. ಸಾಯಂಕಾಲ ಐದು ಆರು ಗಂಟೆ ತನಕ ವೈದ್ಯರು ನಿರ್ಲಕ್ಷ್ಯದಿಂದ ಇವಾಗ ಆಗ್ತತೆ, ಅವಾಗ ಆಗ್ತತೆ, ನಾರ್ಮಲ್ ಆಗ್ತತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಾಯಿಸಿ ಕಾಯಿಸಿ ಲಾಸ್ಟ್ ಮೂಮೆಂಟ್ನಲ್ಲಿ ಒಳಗಡೆ ಮಗು ಡೆತ್ ಆದಾಗ ಇದು ಇಲ್ಲಿ ಆಗೋದಿಲ್ಲ, ಜಿಲ್ಲಾ ಆಸ್ಪತ್ರೆಗೆ ಹೋಗೋರು ಅಂತೇಳಿ ನಿರ್ಲಕ್ಷ್ಯ ಮಾಡಿ ಅವರು ಎರಡು ಜೀವಕ್ಕೆ ಕಾರಣರಾದ ಆ ವೈದ್ಯಾಧಿಕಾರಿಗಳು, ಅಲ್ಲಿ ಸಿಬ್ಬಂದಿ ವರ್ಗದವ್ರನ್ನ ಅಮಾನತು ಮಾಡಬೇಕು ಅಮಾನತು ಮಾಡಬೇಕು. ತದನಂತರ ಸರ್ಕಾರ ಅವ್ರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕಂತೇಳಿ ನಾವು ಈ ದಿನ ಎಲ್ಲ ತಾಲೂಕು ಮಟ್ಟದಲ್ಲಿ ನಾವು ಸಮಾಜ ಪರವಾಗಿ ಆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತೇಳಿ ನಾವು ಹೋರಾಟದ ಮುಖಾಂತರ ನಮ್ಮ ಮನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ, ತಹಸೀಲ್ದಾರ್ ಮೇಡಮ್ ಮುಖಾಂತರ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಆಮೇಲೆ ಸಂಬಂಧಪಟ್ಟ ಸರ್ಕಾರದ ಮಿನಿಸ್ಟ್ರುಗಳಿಗೆ ಎಲ್ಲರಿಗೆ ರವಾನೆ ಮಾಡ್ಬೇಕಂತೇಳಿ ಇಂದು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಯಾವ್ಯಾವೇ ಜನಾಂಗ ಆಗಲಿ ಯಾರೇ ಆಗಿರಲಿ, ಸರ್ಕಾರ ಬಡವರಿಗೆ ಸರ್ಕಾರ ಆಸ್ಪತ್ರೆಗಳು ಅಂತಂದರೆ ಒಂದು ದೇವಸ್ಥಾನ ಇದ್ದಂಗೆ. ಆ ಸರ್ಕಾರ ಆಸ್ಪತ್ರೆಗೆ ಹೋದಾಗ ಜೀವ ಹೋಯ್ತು ಅಂದ್ರೆ ಅಲ್ಲಿ ಏನು ಬೆಲೆ ಇರ್ತತೆ ಸರ್ಕಾರ ಬಡವರಿಗೆ?
ಗ್ರಾಮದ ಚಂದ್ರಮ್ಮ ಎನ್ನುವ ಮಹಿಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಂಪ್ಲಿಯ ಒಂದು ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿರ್ತಾಳೆ ಡೆಲಿವರಿಗೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಅಲ್ಲಿರುವಂಥ ನರ್ಸು ಸ್ಕ್ಯಾನಿಂಗ್ ಅಂತಂತೇಳಿ ಹೇಳಿರ್ತಾರೆ. ಸ್ಕ್ಯಾನಿಂಗು ಬೇರೆ ಸಪ್ರೇಟ್ ಒಂದು ಖಾಸಗಿ ವೈದ್ಯರನ್ನ ಸಂಪರ್ಕ ಮಾಡಿ ಅಲ್ಲಿ ಸ್ಕ್ಯಾನಿಂಗನ್ನು ಮಾಡಿಸಿದಾಗ ಮಗು ಮೂವ್ಮೆಂಟ್ ಇದೆ, ಮಗು ಚೆನ್ನಾಗಿದೆ, ನಾಲ್ಕು ಗಂಟೆಗೆಲ್ಲ ಡೆಲಿವರಿ ಆಗ್ತದೆ ಅಂತಂತೇಳಿ ಹೇಳ್ತಾರೆ. ಅದನ್ನ ಬಂದಮೇಲೆ ಮತ್ತು ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರೆ. ಗೌರ್ಮೆಂಟ್ ಆಸ್ಪತ್ರೆ ಮಾರ್ನಿಂಗ್ ಏನೋ ಅವ್ರು ಸ್ಕ್ಯಾನಿಂಗ್ ಮಾಡಿಸೋ ಮಾಡಿಸಿದ ಟೈಮ್ನಿಂದ ಹಿಡಿದು ಐದು ನಲವತ್ತರವರೆಗೂ ಅಲ್ಲಿ ವೈದ್ಯರೇ ಇರೋದಿಲ್ಲ. ಅಲ್ಲಿ ಸಂಬಂಧಪಟ್ಟಂತ ಆಯಮ್ಮ ತಮ್ಮ ನೋವನ್ನ ಎಷ್ಟು ವ್ಯಕ್ತಪಡಿಸಿದ್ರು ಕೂಡ ಆ ಡಾಕ್ಟರ್ ಮಾಡುವಂತ ಕೆಲಸನ ನರ್ಸ್ ಮಾಡಿದ್ರಿಂದ ಅಲ್ಲಿ ಏನಾಗ್ತದೆ, ಅತಿ ಹೆಚ್ಚಾಗಿ ರಕ್ತಸ್ರಾವವಾಗಿ ಮಗು ಹೊಟ್ಟೆಯಲ್ಲೇ ತೀರ್ಕೊಳ್ತದ. ತೀರ್ಕೊಂಡಾಗ ಆಟೋಮೆಟಿಕ್ ಆಗಿ ಮಗು ತೀರ್ಕೊಂಡ ತಕ್ಷಣ ಆ ಸುದ್ದಿಯನ್ನ ಕೇಳಿದಂತ ಡಾಕ್ಟರ್ಗಳು ಓಡೋಡಿ ಬರ್ತಾರೆ. ಅಷ್ಟೊತ್ತಿಗೆ ಮಗು ತೀರ್ಕೊಂಡಿರ್ತದೆ. ಐದು ನಲವತ್ತಕ್ಕೆ ಡೆಲಿವರಿ ಆಗ್ತದೆ. ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ, ಎಂಟುವರೆಗೆ ಎಂಟು ಗಂಟೆಗೆ ಏನ್ ಮಾಡ್ತಾರೆ, ಸರ್ಕಾರಿ ಅಂದ್ರೆ ಜಿಲ್ಲಾ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಇಲ್ಲಿ ಬಹಳಷ್ಟು ರಕ್ತಸ್ರಾವ ಆಗ್ತದೆ. ಅಂದ್ರೆ ಮಗು ಐದು ನಲವತ್ತಕ್ಕೆ ಡೆಲಿವರಿ ಆದಾಗ ಅಲ್ಲಿಂದ ಎಂಟರವರೆಗೂ ಆ ತಾಯಿ ಬಗ್ಗೆ ಯಾವುದೇ ರೀತಿ ಗಮನವನ್ನ ಕೊಟ್ಟಿಲ್ಲ. ಆಮೇಲೆ ಆ ಮಗು ಡೆತ್ ಆಗಿದ ವಿಚಾರನೂ ಕೂಡ ಆ ಕುಟುಂಬಕ್ಕೆ ಹೇಳಲಾರ್ದೆ ಅದನ್ನ ಐಸಿಯುನಲ್ಲಿಟ್ಟು ಮಗು ಉಸಿರಾಟದ ತೊಂದರೆ ಇದೆ ಅಂತಂತೇಳಿ ತದಾದ ಒಂದು ಅರ್ಧ ಗಂಟೆಯಲ್ಲಿ ಮಗು ತೀರೋಗಿದೆ ಅಂತಂತೇಳಿ ಒಂದು ಆ ಒಂದು ಕುಟುಂಬಕ್ಕೆ ಹೇಳ್ತಾರೆ. ಅಂದ್ರೆ ಇವರು ಡಾಕ್ಟರ್ಗಳ ಮತ್ತು ಅಲ್ಲಿನ ನರ್ಸ್ಗಳ ನೆಗ್ಲಿ ನೆಗ್ಲಿಜೆನ್ಸಿಯಿಂದ ಆ ಒಂದು ಕುಟುಂಬ ಇವತ್ತು ಮತ್ತು ತಾಯಿಯನ್ನ ಮತ್ತು ಮಗಳನ್ನ ಕಳ್ಕೊಂಡಿದೆ.